ಆಗಿ ಜಗ್ಗಪ್ಪ ಅವರಿಗೆ ಒಂದು ಒಳ್ಳೆ ಪಾತ್ರ ಕೊಟ್ಟಿಲ್ಲ ಇಡೀ ಸಿನಿಮಾದಲ್ಲಿ ಅನ್ನೋದೊಂದು ಬೇಜಾರಿದೆ ಅಷ್ಟೇ ನನಗೆ. ಸೊ ನಾವು ಕೂಡ ಶಿವಮೊಗ್ಗದಿಂದ ಬಂದು ಈ ಸಿನಿಮಾನ ನೋಡ್ತಾ ಇದ್ದೀವಿ. ಮೇಜ್
ಮೇನ್ ಲವ್ ಸ್ಟೋರಿ ಚೆನ್ನಾಗಿದೆ, ಹ್ಯಾಪಿ ಎಂಡಿಂಗ್ ಇದೆ.
ಸ್ಟಿಕ್ ನೋಡಿದ್ರೆ ಚೆನ್ನಾಗಿರುತ್ತೆ, ಮಸ್ತಾಗಿತ್ತು ಸಾಂಗ್, ಮೂವಿ ಎಲ್ಲ ಮಾತ್ರ ಅಲ್ಟಿ
ಇಷ್ಟ ಆಯಿತು. ಅದು ಮಾತ್ರ ಥಿಯೇಟ್ರಲ್ಲಿ ನೋಡಿ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು ಅಷ್ಟೇ.
ಚೆನ್ನಾಗಿದೆ. ಸೆಕೆಂಡ್ ಹಾಫ್ ಇನ್ನೂ ಸೂಪರ್ ಆಗಿದೆ.
ಎಲ್ಲ ನಾವು ಡಿ ಬಾಸ್ ಅಭಿಮಾನಿಗಳು ಕೈ ಹಿಡಿತೀವಿ, ಒಳ್ಳೊಳ್ಳೆ ಸಿನಿಮಾ.
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪ್ ಚೆನ್ನಾಗಿದೆಪ್ಪ, ಲವ್ ಸ್ಟೋರಿ ಚೆನ್ನಾಗಿದೆ, ಮೂರು ಸಾಂಗ್ಸ್ ಚೆನ್ನಾಗಿದೆ ನನಗೆ, ಚೆನ್ನಾಗಿದೆ ಸಿನಿಮಾ.
ಸಿನಿಮಾ ತುಂಬ ಚೆನ್ನಾಗಿದೆ, ಲವ್ ಸ್ಟೋರಿ ಸೂಪರ್.
ಮೂವಿ ಚೆನ್ನಾಗಿದೆ, ಕಾಮಿಡಿ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಆ್ಯಕ್ಟಿಂಗ್ ಚೆನ್ನಾಗಿದೆ, ಫುಲ್ ಚೆನ್ನಾಗಿದೆ.
ಫಿಲಮು ಸೂಪರ್ ಆಗಿದೆ, ಫ್ಯಾಮಿಲಿ ನೋಡೋವಂಥದ್ದು. ಎಲ್ಲರಿಗೂ happy Independence Day. Second half ಇನ್ನೂ ಸೂಪರ್ ಆಗಿದೆ, ಸೆಕೆಂಡ್ ಹಾಫ್ ಇನ್ನೂ ಸೂಪರ್ ಆಗಿದೆ, ಕಾಮಿಡಿ ಫುಲ್ ಸೂಪರ್ ಆಗಿದೆ, ಅದರಿಂದ ತುಂಬ ಇಷ್ಟ ಆಯ್ತು.
ಬನ್ನಿ ಸರ್, ಮೀಟ್ ಆಗಬೇಕು.
ಅಂದರೆ ತುಂಬ ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಆಯಿತು.
ಓ ಸಖತ್, ತುಂಬ ಇಷ್ಟ ಆಯಿತು. ಅದು ಮಾತ್ರ ಥಿಯೇಟ್ರಲ್ಲಿ ನೋಡಿ ತುಂಬ ಚೆನ್ನಾಗಿತ್ತು, ಸಖತ್.
ಅಷ್ಟೇ ಚೆನ್ನಾಗಿದೆ.
ಚೆನ್ನಾಗಿದೆ, ಒಳ್ಳೆ ಕಾನ್ಸೆಪ್ಟ್ ಕಾನ್ಸೆಪ್ಟ್ ಇಷ್ಟ ಆಯ್ತು. ಮೇನ್ ಲವ್ ಸ್ಟೋರಿ ಚೆನ್ನಾಗಿದೆ, ಹ್ಯಾಪಿ ಎಂಡಿಂಗ್ ಇದೆ.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿ ಎಲ್ಲ ಕಾನ್ಸೆಪ್ಟು ಫ್ಯಾಮಿಲಿ ನೋಡೋ ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್ ಮೂವಿ, ಚೆನ್ನಾಗಿ ಎಲ್ಲ ಕಾನ್ಸೆಪ್ಟು ಫ್ಯಾಮಿಲಿ ನೋಡೋ ಮೂವಿ ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಚೆನ್ನಾಗಿದೆ
ಸರ್. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಸ್ಪೆಷಲಿ ಲವ್ ಅನ್ನೋ ವಿಚಾರಕ್ಕೆ ಗಣೇಶ್ ಅವರು ಈಗಿರೋ ಅಂಥ ಇದರಲ್ಲಿ ತುಂಬ ಟ್ರೆಂಡಿಂಗಲ್ಲಿ ಮೊದಲನೇ ಸ್ಥಾನದಲ್ಲಿ ನಿಲ್ತಾರೆ. ಅಂಥದ್ರಲ್ಲಿ ಹೀರೋಯಿನ್ ಮತ್ತು ಶರಣ್ಯ ಶೆಟ್ಟಿ ಅವ್ರ ಕಾಂಬಿನೇಷನ್ ಮಾತ್ರ ತುಂಬ ಅದ್ಭುತವಾಗಿ ಬಂದಿದೆ. ಯಾಕೆಂದರೆ ನಮ್ಮ ಮಲೆನಾಡಿನ ಶಿವಮೊಗ್ಗದವರು ಶರಣ್ಯ ಶೆಟ್ಟಿ ಅವರು. ಸೊ ನಾವು ಕೂಡ ಶಿವಮೊಗ್ಗದಿಂದ ಬಂದು ಈ ಸಿನಿಮಾನ ನೋಡ್ತಾ ಇದ್ದೀವಿ. ಮೇಜರಾಗಿ ಅದನ್ನು ಬಿಟ್ಟರೆ ಬೇರೆ ಇಲ್ಲ. ಹೌದು, ಎಸ್ಪೆಷಲಿ ಎಸ್ಪೆಷಲಿ ನಾನು ಈ ಸಿನಿಮಾ ನೋಡ್ಲಿಕ್ಕೆ ಬಂದಿದ್ದೆ ಸಾಂಗ್ಸ್ ಮುಖಾಂತರ ಆ್ಯಂಡ್ ಕಲರ್ಫುಲ್ ಆದಂಥ ಪೋಸ್ಟರ್ ಡಿಸೈನ್ ಮುಖಾಂತರ. ಒಂದೊಂದು ಪೋಸ್ಟರ್ ನೋಡಿದವ್ರಿಗೂ ಎಂಥವರೇ ಆಗಿರಲಿ ಸರ್ ಆಡಿಯನ್ಸು, ಅವ್ರಿಗೆ ಮೊದಲು ಸಿನಿಮಾಗೆ ಬರಬೇಕು, ಸಿನಿಮಾ ನೋಡಬೇಕು ಅನ್ನೋದೇ ಮೊದಲನೇ ಥಾಟ್ ಬರುತ್ತೆ. ಆ ಥರ ಒಂದು ಕಲರ್ಫುಲ್ ಆದಂಥ ಸಾಂಗ್ಸ್ಗಳು, ಲಿರಿಕ್ಸ್ ಆಗಲಿ ತುಂಬ ಅದ್ಭುತವಾಗಿ ಕೊಟ್ಟಿದ್ದಾರೆ. ಸರ್, ಜನ ಬರ್ತಿಲ್ಲ ಅಂತಲ್ಲ ಸರ್, ಬರ್ತಾ ಇದ್ದಾರಲ್ಲ, ಯಾಕೆ ಸುಮ್ಮನೆ ಇದನ್ನ ಹೇಳೋದು? ಭೀಮಾ ಸಿನಿಮಾಯಿಂದನೇ ಗೊತ್ತಾಗಿದೆ ಅಲ್ಲ ಜನ ಯಾವ ರೇಂಜಿಗೆ ಥಿಯೇಟ್ರ್ ಕಡೆ ಮುಖ ಮಾಡಿ ನೋಡ್ತಾ ಇದ್ದಾರೆ ಅಂತೇಳಿ. ಇದರಿಂದ ಇನ್ನೂ ಇಂಡಸ್ಟ್ರಿಗೆ ಇನ್ನೂ ಒಳ್ಳೇದಾಗ್ತಾ ಇದೆ. ಎಲ್ಲ ನಾವು ಡಿ ಬಾಸ್ ಅಭಿಮಾನಿಗಳು ಕೈ ಹಿಡಿತೀವಿ, ಸಿನಿಮಾಗಳನ್ನ ಕೊಟ್ಟರೆ ಖಂಡಿತ ಕೈ ಹಿಡಿತೀವಿ. ಎಲ್ಲ ಸಿನಿಮಾಗಳನ್ನು ಪ್ರಮೋಷನ್ ಮಾಡಿ ಆದಷ್ಟು ಸಿನಿಮಾ ರಂಗವನ್ನು ಇನ್ನೂ ದೊಡ್ಡ
ಮಾತ್ರ ಸೂಪರ್ ಆಗಿತ್ತು, ಚೆನ್ನಾಗಿದೆ ಮೂವಿ. ಮೂವಿಯಲ್ಲಿ ಕ್ಲೈಮ್ಯಾಕ್ಸ್ ಮಾತ್ರ ಮಸ್ತಾಗಿದೆ, ಚೆನ್ನಾಗಿದೆ ಮೂವಿ ಮಾತ್ರ.
ಹೌದು, ಹಾಂ, ರಿಯಲಿಸ್ಟಿಕ್ ನೋಡಿದರೆ ಚೆನ್ನಾಗಿರುತ್ತೆ, ಮಸ್ತಾಗಿತ್ತು ಸಾಂಗ್, ಮೂವಿ ಎಲ್ಲ ಮಾತ್ರ ಅಲ್ಟಿಮೇಟ್. ಮೆಟ್ ಹೇಳಿ. ಎಲ್ಲರೂ ಕನ್ನಡ ಜನತೆ ಎಲ್ಲ ಬಂದು ಮೂವಿ ನೋಡಬೇಕು, ಎಲ್ಲ ಇದು ಮಾಡಬೇಕು.
ಸಾಂಗ್ಸು, ಡೈಲಾಗು, ಕಾಮಿಡಿ ಎಲ್ಲ ಸೂಪರ್ ಆಗಿದೆ. ಟ್ವಿಸ್ಟ್ ಅಂತ ಹಾಂ ಸೂಪರ್ ಆಗಿದೆ. ಹಾಂ, ಫ್ಯಾಮಿಲಿ ಎಲ್ಲ ಹಾಂ ಬಂದು ನೋಡಿ, ಯಾಕಂದರೆ ಕಾಮಿಡಿ ಇದೆ, ಎಲ್ಲ ಇದೆ, ಆರಾಮಾಗಿ ಬಂದು ನೋಡ್ಬೋದು ಥಿಯೇಟ್ರಲ್ಲಿ. ಏಳು ಸಾಂಗ್ ಇದೆ, ಏಳಕ್ಕೆ ಏಳು ಸೂಪರ್ ಆಗಿದೆ ಎಲ್ಲ ಸಾಂಗ್ ಕೂಡ. ಹಾಂ, ಸೌಂಡ್ಸು, ಸಾಂಗ್ಸ್ ಎಲ್ಲ ಸಕ್ಕತ್ತಾಗಿದೆ, ಬಂದು ನೋಡಲೇಬೇಕು. ಪೈರಸಿ ಅಂತೂ ಮಾಡಬೇಡಿ ಯಾರು ಅಷ್ಟೇ. ಸಿಗುತ್ತೆ.
ಸರ್, ನನಗೆ ಚಿತ್ರದಲ್ಲಿ ಕಂಟೆಂಟ್ ಇಷ್ಟ ಆಯಿತು ಸರ್ ತುಂಬ. ಎಲ್ಲರೇ ಎಲ್ಲ ಪ್ರೀತಿನಲ್ಲೂ ನಾನು ಸುಮಾರು ಥರ ನೋಡಿದ್ದೀನಿ, ಬಟ್ ಈ ಪ್ರೀತಿಯಲ್ಲಿ ತುಂಬ ಟ್ವಿಸ್ಟ್ ಕೊಟ್ಟಿದ್ದಾರೆ. ಮದುವೆ ಆಗುತ್ತೆ, ತಿರ್ಗಿ ಅವ್ರನ್ನ ಏನಾಗುತ್ತೆ, ಇನ್ನೊಂದು ಏನೋ ಆಗೋಗ್ಬಿಟ್ಟು ಅವರು ಬುದ್ಧಿಭ್ರಮಣೆ ಆಗುತ್ತೆ, ಅವ್ರನ್ನ ಕರ್ಕೊಬಂದು ಹಿಂಗೆ ಮಾಡ್ತಾರೆ. ಫ್ಯಾಮ್ಲಿ ಸೆಂಟಿಮೆಂಟ್ಗಳು ತುಂಬ ತೊಂದರೆಗಳು. ಇವಾಗ ನಾವು ಇವ್ರು ಪ್ರೀತಿಸಿ ಮದುವೆ ಮಾಡಿಬಿಟ್ಟವ್ರೆ, ನಾವು ಏನು ಮಾಡೋದು ಅನ್ನೋಂಗೂ ಇಲ್ಲ. ನಾವು ಪ್ರೀತಿಸಿ ಇವರು ಮ್ಯಾರೇಜ್ ಅರೇಂಜ್ ಮ್ಯಾರೇಜ್ ಮಾಡೋಣ ಅನ್ನೋದು ಏನೂ ಇಲ್ಲ. ಈ ಥರ ಎಲ್ಲ ಮಾಡಿ ಇವ್ರು ಮಾಡೋ ಲವ್ಗೆ ಮುಂದೆ ಏನಾಗುತ್ತೆ ಅಂತಲೂ ಪೇರೆಂಟ್ಸೇ ನೋಡಬೇಕು, ಏನು ಆಗೋಕ್ಕಿಲ್ಲ ಅನ್ನೋದು ಪೇರೆಂಟ್ಸೇ ನೋಡಬೇಕು. ಸೊ ಈ ಥರ ಏನಾಗ್ಬಿಟ್ಟಿದೆ ಅಂದರೆ, ಅಂದರೆ ಲವ್ ಮ್ಯಾರೇಜ್ ಅಂದರೆ ಓಕೆ, ಅರೇಂಜ್ ಮ್ಯಾರೇಜ್ ಅಂದರೂ ಓಕೆ, ಬಟ್ ಏನಂದರೆ ಈ ಕಂಟೆಂಟಲ್ಲಿ ಚೆನ್ನಾಗಿ ಕೊಟ್ಟಿದ್ದಾರೆ, ಸ್ವಲ್ಪ ಡಿಫ್ರೆಂಟಾಗಿ ಮಾಡಿಕೊಟ್ಟಿದ್ದಾರೆ.
ಇಷ್ಟು ಇಷ್ಟು ದಿನದಲ್ಲಿ ಸಿನಿಮಾ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗಿ ಜನ ಬರ್ತಾರಲ್ಲ, ಈಗ ಫ್ಯಾಮಿಲಿ ಆಡಿಯನ್ಸ್ ಸಿನಿಮಾ ಬಂದಿದೆ, ಇವಾಗ ಜನ ಜನಕ್ಕೆ ನೀವೇನೇ ಹೇಳ್ತೀರಿ?
ಹೌದೌದು, ಯಾಕಂದರೆ ಫ್ಯಾಮ್ಲಿಗೆ ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ ಅಂತ ಹೇಳ್ತಾ ಇರೋದು ಅದು ಸುಳ್ಳು. ಯಾಕಂದರೆ ಜನ ಬರಬೇಕು ಮೇನು. ಜನ ಬಂದು ಪಿಕ್ಚರ್ ಏನು ಮಾಡಿದ್ದಾರೆ, ಪಿಕ್ಚರ್ ಕಂಟೆಂಟ್ ಏನು, ಪಿಕ್ಚರಲ್ಲಿ ಏನು ಸ್ಟೋರಿ, ಪಿಕ್ಚರ್ ಏನಕ್ಕೋಸ್ಕರ ಮಾಡ್ತಾರೆ, ನಮಗೋಸ್ಕರ ಅಲ್ವಾ ಮಾಡೋದು, ನಾವು ಹೋಗಿ ನೋಡಬೇಕು ಅಂತ ನೋಡಬೇಕು. ಇವ್ರು ಏನು ಮಾಡ್ತಾರೆ, ಟಿ ವಿಗಳಲ್ಲಿ ಅಲ್ಲಿ ಇಲ್ಲಿ ಎಲ್ಲ ನೋಡ್ಕೊಂಬಿಟ್ಟು ನೆಗ್ಲೆಕ್ಟ್ ಮಾಡಿಬಿಡ್ತಾರೆ. ಸೊ ಇದು ಬಂಡವಾಳ ಹಾಕಿ ನಿರ್ದೇಶಕರು ಏನೇನೋ ಕನ್ಸ್ಕೊಂಡಿರ್ತಾರಲ್ಲ, ಇದೆಲ್ಲ ನೋಡೋದಕ್ಕಾಗಕ್ಕಿಲ್ಲ. ಬರಬೇಕು. ಒಂದು ಚಿತ್ರ ಏನಕ್ಕೆ ಮಾಡ್ತಾರೆ, ಒಂದು ಕನ್ನಡದ ಚಿತ್ರ ಏನಕ್ಕೆ ಕೊಡ್ತಾರೆ, ಅದರಿಂದ ಏನಿದೆ, ಯಾಕೆ ಚಿ ಇಷ್ಟೆಲ್ಲ ಮಾಡಿಬಿಟ್ಟು ನಾವು ಚಿತ್ರನ ಮಾಡಬೇಕು ಅಂತ.
ಈ ಸಿನಿಮಾದಲ್ಲಿ ಮೂರು ಸಾಂಗ್ ಸೂಪರ್ ಹಿಟ್ ಆಗಿತ್ತು.
ಹೌದೌದು, ಅದರಲ್ಲಿ ಒಂದು
ಮೊಬೈಲ್ ಕೇಳಿ ಇಷ್ಟು ದಿನ ಎಂಜಾಯ್ ಮಾಡಿದ್ರೆ
ಅದರಲ್ಲಿ ಅದರಲ್ಲಿ ಒಂದು ಅದರಲ್ಲಿ ಒಂದು ಚಿತ್ರ ಮಾ ಒಂದು ಹಾಡು ಮಾತ್ರ ಎಲ್ಲ ಇದಾಗಿರೋದು ಗೊತ್ತಿದೆ. ಅದನ್ನು ನಾನು ರೀಲ್ಸ್ ಮಾಡಿದ್ದೀನಿ, ಎಲ್ಲ ಮಾಡಿದ್ದೀನಿ. ಬಟ್ ಹಾಡು ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸಿನಿಮಾದಲ್ಲಿ?
ಗೋಲ್ಡನ್ ಸ್ಟಾರ್ ಗಣೇಶ್ ಅವ್ರ ಆ್ಯಕ್ಟಿಂಗ್ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಏನು ಇಷ್ಟ ಆಯ್ತು?
ಚೆನ್ನಾಗಿದೆ, ಕಂಟೆಂಟ್ ಚೆನ್ನಾಗಿದೆ. ಫಸ್ಟ್ ಹಾಫು ಸ್ವಲ್ಪ ಸ್ಲೋ ಇದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ಚೆನ್ನಾಗಿದೆ,
ತುಂಬ ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಸರ್?
ಚೆನ್ನಾಗಿದೆ ಸರ್, ಎಲ್ಲ ಇಷ್ಟ.
ಚೆನ್ನಾಗಿದೆ sir, song super
Super super
cinema ಚೆನ್ನಾಗಿದೆ, ಒಳ್ಳೆ ಕಾಮಿಡಿ ಇದೆ, ಒಟ್ಟು ಸರಳ ಮದುವೆ ಚೆನ್ನಾಗಿದೆ, ಸಿನಿಮಾ ಚೆನ್ನಾಗಿದೆ.